ನಮಸ್ತೆ friends, welcome to my channel. ನಾವೆಲ್ಲರೂ ಚೆನ್ನಾಗಿರಬೇಕು ಅಂತ ದೇವರಲ್ಲಿ ಕೇಳ್ಕೊಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಈ ವಿಡಿಯೋದಲ್ಲಿ ಬ್ಲೌಸ್ ಕಟ್ಟಿಂಗ್ ಮಾಡ್ತಿದ್ದೀನಿ. ಈ ಬ್ಲೌಸ್ ಪೀಸು ಯಾವ ಥರ ಇದೆ ಅಂತ ತೋರಿಸ್ತಿದ್ದೀನಿ ನೋಡಿ. Plain blouse piece, copper border ಬಂದಿದೆ. ಲೈನಿಂಗು ಲೆವೆಲ್ ಆಗಿರೋದಕ್ಕೋಸ್ಕರ ಒಂದು ಮಾರ್ಕ್ ಹಾಕ್ತಿದ್ದೀನಿ. ಹಾಗೆ ಹಾಫ್ ಅನ್ ಇಂಚು ಮಾರ್ಜಿನ್ಗೋಸ್ಕರ ಒಂದು ಮಾರ್ಕ್ ಹಾಕ್ತಿದ್ದೀನಿ ನೋಡಿ. ಇವರು ಅಳತೆ ಬ್ಲೌಸ್ ಕರೆಕ್ಟಾಗಿದೆ. ಅಳತೆ ಬ್ಲೌಸ್ ಪ್ರಕಾರನೇ ಮಾರ್ಕ್ ಮಾಡ್ತಿದ್ದೀನಿ. ಸೊಂಟದ ಸುತ್ತಳತೆ ಮತ್ತು ಅರ್ಧ ಇಂಚು ಡಾಟ್ಸ್ಗೆ ಮತ್ತು 2 ಇಂಚು ಮಾರ್ಜಿನ್ಗೋಸ್ಕರ. ಹಾಗೆಯೇ ಆರ್ಮ್ ಡೌನ್ಗೂ ಅಳತೆ ಬ್ಲೌಸ್ ಪ್ರಕಾರನೇ ಮಾರ್ಕ್ ಹಾಕ್ತಿದ್ದೀನಿ. ಇವರ ಅಳತೆ ಬ್ಲೌಸು ನಾನು ಸ್ಟಿಚ್ ಮಾಡಿಕೊಟ್ಟಿರೋ ಬ್ಲೌಸೇ. ಹಾಗೆ ಬ್ಯಾಕ್ ಲೆಂತು ತೊಗೊಳ್ತಿದ್ದೀನಿ. ಬ್ಯಾಕ್ ಲೆಂತು 13.5 ಇದೆ. 13.5 plus half an inch margin, ಟೋಟಲಾಗಿ 14 ತೊಗೊಂಡಿದ್ದೀನಿ. ಕೆಳಗಡೆ ಅರ್ಧ ಇಂಚ್ ಮಾರ್ಜಿನ್ ಬಿಟ್ಟು 14 ತೊಗೊಂಡಿದ್ದೀನಿ. ಹಾಗೆ ಶೋಲ್ಡರ್ ಹತ್ರ ಮತ್ತು ಆರ್ಮ್ ಡೌನ್ ಹತ್ರ ಸ್ಟ್ರೈಟ್ ಲೈನ್ ಹಾಕ್ಕೊಂಡು ಚೆಸ್ಟು ಮಾರ್ಕ್ ಮಾಡ್ತಿದ್ದೀನಿ ನೋಡಿ. ಚೆಸ್ಟ್ ಬಂದು ಇವ್ರಿಗೆ 40 ಇದೆ ಟೋಟಲಾಗಿ. ನೆಕ್ ವಿಡ್ತು 2 ಇಂಚ್ ತೊಗೊಂಡಿದ್ದೀನಿ ಮತ್ತು ರೆಡಿ ಶೋಲ್ಡರು 2.5 ತೊಗೊಂಡು ಅರ್ಧ ಇಂಚ್ ಆ್ಯಡ್ ಮಾಡಿ ಟೋಟಲಾಗಿ 5 ಇಂಚ್ ತೊಗೊಂಡಿದ್ದೀನಿ. ಶೋಲ್ಡರ್ 5, ಬಾಟಮಲ್ಲಿ 5.5ಗೆ ಒಂದು ಮಾರ್ಕ್ ಹಾಕಿ ಲೈನ್ ಹಾಕ್ತಿದ್ದೀನಿ ನೋಡಿ. ಸ್ವಲ್ಪ ಕ್ರಾಸಾಗಿ ಲೈನ್ ಬರುತ್ತೆ. ಈಗ ಆರ್ಮ್ ಶೇಪ್ ಕೊಡ್ತಿದ್ದೀನಿ. ಹಾಗೆಯೇ ಅಳತೆ ಬ್ಲೌಸಲ್ಲಿ ಕರೆಕ್ಟ್ ಇದೆಯಾ ಅಂತ ಆರ್ಮ್ ಶೇಪು ಚೆಕ್ ಮಾಡ್ತಿದ್ದೀನಿ ನೋಡಿ. ಇವ್ರದ್ದು ಚೆಸ್ಟು 40 ಇರೋದ್ರಿಂದ ನಾಲ್ಕನೇ ಒಂದು ಭಾಗ 10, 10ಗೆ ಚೆಸ್ಟಿಗೆ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಆರ್ಮ್ ಶೇಪು ಅಳತೆ ಬ್ಲೌಸಲ್ಲಿ ಕರೆಕ್ಟ್ ಬಂದಿದೆ. ಒಂದು ಕಾಲು ಇಂಚಷ್ಟು ಡೌನ್ಗೆ ಇಳಿಸ್ಕೊಳ್ಬೇಕು. ಕಾಲು ಇಂಚಷ್ಟು ನಾನು ಇಳಿಸ್ಕೊಂಡಿದ್ದೀನಿ. ಈ ಕಾಲು ಇಂಚು ಅರ್ಧ ಇಂಚೆಲ್ಲ ನಾವು ಅಡ್ಜಸ್ಟ್ ಮಾಡಬೇಕಾಗುತ್ತೆ. ಈಗ ಚೆಸ್ಟ್ ಪಾಯಿಂಟು ಮತ್ತು ವೇಸ್ಟ್ ಪಾಯಿಂಟು ಸ್ಟ್ರೈಟಾಗಿ ಲೈನ್ ಹಾಕ್ಕೊಂಡು ಮಾರ್ಜಿನ್ಗೂ ಎಷ್ಟು ಬೇಕು ಅಂತ ಲೈನ್ ಹಾಕ್ಕೊಂಡಿದ್ದೀನಿ ನೋಡಿ. ಇನ್ನೂ ಒಂದು ಸಲ ಅಳತೆ ಬ್ಲೌಸಲ್ಲಿ ಚೆಕ್ ಮಾಡ್ಕೊಳ್ತಿದ್ದೀನಿ. ಆರ್ಮ್ ಶೇಪು ಕಾಲು ಇಂಚ್ ಎಕ್ಸ್ಟ್ರಾ ಮಾಡಿದ್ಮೇಲೆ ಎಲ್ಲಿಗೆ ಬಂದಿದೆ ಅಂತ ಹೇಳ್ಬಿಟ್ಟು ನೋಡ್ಕೊಳ್ತಿದ್ದೀನಿ. ಕರೆಕ್ಟಾಗಿ ಬಂದಿದೆ. ಕಾಲು ಇಂಚು ಎಕ್ಸ್ಟ್ರಾ ಮಾಡಿದ್ಮೇಲೆ ಕರೆಕ್ಟ್ ಬಂದಿದೆ. ಹಾಗೆಯೇ ಬ್ಯಾಕ್ ಡೀಪು ಚೆಕ್ ಮಾಡ್ಕೊಳ್ತಿದ್ದೀನಿ. ಬ್ಯಾಕಲ್ಲಿ ಕೆಳಗಡೆಯಿಂದ 4.5 ಇಂಚು ಇವ್ರಿಗೆ ಡೀಪು ಸಿಕ್ಕಿದೆ. ಮೇಲೆಯಿಂದ ಚೆಕ್ ಮಾಡಿದ್ರೆ 9.5 ಬರುತ್ತೆ ಅದು. ಬ್ಯಾಕ್ ಡೀಪಲ್ಲಿ ವಿಡ್ತು ತೊಗೊಳ್ತಿದ್ದೀನಿ. ಶೋಲ್ಡರ್ ಹತ್ರ ನೆಕ್ ವಿಡ್ತು 2 ತೊಗೊಂಡಿರೋದ್ರಿಂದ ಕೆಳಗಡೆ 2.5ಗೆ ಮಾರ್ಕ್ ಹಾಕಿ ಸ್ಟ್ರೈಟಾಗಿ ಲೈನ್ ಹಾಕ್ತಿದ್ದೀನಿ. ಈ ಬ್ಲೌಸ್ಗೆ ಕಾಪರು ಪೈಪಿಂಗ್ ಕೊಟ್ಟು ಸಿಂಪಲ್ಲಾಗಿ ಪ್ಯಾಚ್ ಡಿಸೈನ್ ಕೊಡಬೇಕಾಗಿದೆ ನೋಡಿ. ಮಾರ್ಕ್ ಮಾಡ್ತಿದ್ದೀನಲ್ವ, ಅಲ್ಲಿ ಸ್ಟ್ರೈಟ್ ಕಟ್ಟಿಂಗ್ ಬರುತ್ತೆ. ಮಧ್ಯದ ಪೀಸಲ್ಲಿ ಅಲ್ಲಿ ಒಂದು ಫ್ಲವರ್ ಇಡೋಣ ಅಂತ ಮಾರ್ಕ್ ಮಾಡ್ತಿದ್ದೀನಿ ನೋಡಿ. ಅಲ್ಲಿ ಫ್ಲವರ್ ಇಟ್ಬಿಟ್ಟು ಸಿಂಪಲ್ ಡಿಸೈನಾಗಿ ಮಾಡಿಕೊಡೋಣ ಅಂತೇಳ್ಬಿಟ್ಟು ಕಟ್ ಮಾಡ್ತಿದ್ದೀನಿ. ಈ ವಿಡಿಯೋ ಎಂಡಿಂಗಲ್ಲಿ ಬ್ಲೌಸು ಯಾವ ರೀತಿ ಸ್ಟಿಚಿಂಗ್ ಬಂದಿದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಈಗ ಬ್ಯಾಕ್ ಕಟ್ ಮಾಡಿ ತೆಗಿತಾ ಇದ್ದೀನಿ ನೋಡಿ.
ನಾನಿದು ಕಟ್ ಮಾಡುವಾಗ ಅವ್ರಿಗೆ ನೆಕ್ಸ್ಟ್ ಡೇ ಫಂಕ್ಷನ್ ಇತ್ತು, ಅದಕ್ಕೋಸ್ಕರ ನಾನು ಸ್ಟಿಚಿಂಗ್ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಟೈಮ್ ಆಗಲಿಲ್ಲ. ಆದರೆ ಯಾವ ರೀತಿ ಬ್ಲೌಸ್ ಬಂದಿದೆ ಅಂತೇಳ್ಬಿಟ್ಟು ಒಂದು ಕ್ಲಿಪ್ ಆ್ಯಡ್ ಮಾಡಿದ್ದೀನಿ. ಈ ವಿಡಿಯೋ ಕೊನೆಯಲ್ಲಿ ನಿಮಗೆ ತೋರಿಸ್ತೀನಿ ನಾನು ಯಾವ ರೀತಿ ಬ್ಲೌಸ್ ಬಂದಿದೆ ಅಂದ್ಬಿಟ್ಟು. ಹಾಗೆಯೇ ಅವರು ವೇರ್ ಮಾಡಿದ್ದಾರೆ, ಯಾವ ರೀತಿ ಇದೆ ಅಂತೇಳ್ಬಿಟ್ಟು ತೋರಿಸ್ತೀನಿ. ಬ್ಯಾಕ್ ಕಟ್ಟಿಂಗು ಕಂಪ್ಲೀಟ್ ಆಯಿತು. ಚೆಸ್ಟ್ ಪಾಯಿಂಟ್ಗೆ ಒಂದು ನ್ಯಾಚ್ ಕೊಟ್ಬಿಟ್ಟು ಶೋಲ್ಡರು ರೆಡಿ ಶೋಲ್ಡರ್ಗೆ ಒಂದು ಮಾರ್ಕ್ಗೆ ನ್ಯಾಚ್ ಕೊಟ್ಬಿಟ್ಟು ನಾನು ಫ್ರಂಟ್ಗೆ ಮಾರ್ಕ್ ಮಾಡ್ತಾಯಿದ್ದೀನಿ ನೋಡಿ. ಈಗ ಲೈನಿಂಗ್ ಟರ್ನ್ ಮಾಡಿಕೊಂಡು ಬ್ಯಾಕ್ ಇಟ್ಬಿಟ್ಟು ಸುತ್ತಲೂ ಒಂದು ಲೈನ್ ಹಾಕ್ಕೊಳ್ತಿದ್ದೀನಿ. ಇವ್ರದ್ದು ಚೆಸ್ಟ್ ಪಾಯಿಂಟ್ ಅಳತೆ ಬಂದು 40 ಇದೆ, ಸೊಂಟದ ಸುತ್ತಳತೆ ಬಂದು 30 ಇದೆ. ಎಷ್ಟು ಡಿಫ್ರೆನ್ಸ್, 10 ಇಂಚು ಡಿಫ್ರೆನ್ಸ್ ಇದೆ ನೋಡಿ ಚೆಸ್ಟ್ಗೂ ಮತ್ತು ಸೊಂಟದ ಸುತ್ತಳತೆಗೂ. ಅದರಿಂದನೇ ಚೆಸ್ಟ್ ಇಷ್ಟಿದ್ರೆ ಸೊಂಟ ಇಷ್ಟೇ ಅಂತ ಫಿಕ್ಸ್ ಆಗಬಾರ್ದು, ಒಬ್ಬೊಬ್ಬರ ಬಾಡಿ ಒಂದೊಂದು ರೀತಿ ಇರುತ್ತೆ. ಅದಕ್ಕೋಸ್ಕರ ಅಳತೆ ಬ್ಲೌಸು ನೋಡಿಕೊಂಡೇ ನಾವು ಕಟ್ಟಿಂಗ್ ಮಾಡಬೇಕಾಗುತ್ತೆ. ಇಷ್ಟು ಚೆಸ್ಟ್ ಇದ್ದರೆ ಇಷ್ಟೇ ಸೊಂಟ ತಗೊಳ್ಳಿ, ಇಷ್ಟೇ ಶೋಲ್ಡರ್ ತಗೊಳ್ಳಿ ಅಂತ ನಾನು ಹೇಳೋದಿಲ್ಲ, ಯಾಕಂದರೆ ಅದು ಚೇಂಜ್ ಆಗಿಬಿಡುತ್ತೆ. ನೋಡಿ, ಸುತ್ತಲೂ ಲೈನ್ ಹಾಕಿದಾದಮೇಲೆ ಫ್ರಂಟ್ ನೆಕ್ ಡೀಪು ತಗೊಳ್ತಿದ್ದೀನಿ. ಅಳತೆ ಬ್ಲೌಸು ಕರೆಕ್ಟ್ ಇದೆ, ಅದರಿಂದ ಅಳತೆ ಬ್ಲೌಸನ್ನೇ ಬೇಸ್ ಮಾಡಿಕೊಂಡು ಮಾರ್ಕ್ ಮಾಡ್ತಿದ್ದೀನಿ ಫ್ರಂಟ್ ನೆಕ್ಗೆ. ಹಾಗೆಯೇ ಉಕ್ಸ್ ಪಟ್ಟಿನೂ ಎಷ್ಟು ಲೆಂತ್ ಬೇಕು ಅನ್ನೋದನ್ನು ಅಳತೆ ಬ್ಲೌಸ್ ಪ್ರಕಾರನೇ ತಗೊಂಡಿದ್ದೀನಿ. ಇವ್ರಿಗೆ ಕಾಪರ್ ಕಲರ್ ಇರೋದ್ರಿಂದ ಬ್ಲೌಸ್ ಪೀಸಲ್ಲಿ ಅದಕ್ಕೋಸ್ಕರ ಕಾಪರ್ ಪೈಪಿಂಗ್ ಕೊಡೋಣ ಫ್ರಂಟು ಮತ್ತು ಬ್ಯಾಕಲ್ಲಿ ಅಂದ್ಬಿಟ್ಟು ಅಂದ್ಕೊಳ್ತಿದ್ದೀನಿ. ಉಕ್ಸ್ ಪಟ್ಟಿ ಲೆಂತು ಮತ್ತು ಫ್ರಂಟು ಡಾಟ್ ಪಾಯಿಂಟು ಎಲ್ಲನೂ ಅಳತೆ ಬ್ಲೌಸ್ ಪ್ರಕಾರನೇ ತೊಗೊಂಡಿದ್ದೀನಿ. ಡಾಟ್ ಪಾಯಿಂಟು 8.5 ಬಂದಿದೆ, ಹಾಗೆ ಡಾಟ್ ಲೆಂತು 3.5 ಬಂದಿದೆ. ಹಾಫ್ ಅನ್ ಇಂಚು ಆ್ಯಡ್ ಮಾಡಿ ತೊಗೊಳ್ತಿದ್ದೀನಿ. ಮೇಲೆ ಅರ್ಧ ಇಂಚು, ಕೆಳಗಡೆ ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಳ್ಬೇಕು ಮಾರ್ಜಿನ್ಗೋಸ್ಕರ. ಈಗ ಮೇಯ್ನ್ ಡಾಟ್ ಪಾಯಿಂಟ್ಗೆ ಮಾರ್ಕ್ ಮಾಡ್ತಿದ್ದೀನಿ ನೋಡಿ. ಫ್ರಂಟಲ್ಲಿ ಮೇಯ್ನ್ ಡಾಟ್ ಪಾಯಿಂಟು ಮಾರ್ಕ್ ಮಾಡಿದಾದಮೇಲೆ ಶೇಪ್ ನಾನು ಯಾವ ರೀತಿ ಕೊಡ್ತೀನಿ ನೋಡಿ. ಈ ರೀತಿ ಕೊಟ್ಟರೆ ಡಾಟ್ ಪಾಯಿಂಟು ನಮಗೆ ಸ್ಟಿಚಿಂಗ್ ಮಾಡುವಾಗ ಈಕ್ವಲ್ ಬರುತ್ತೆ. ಈಗ ಫ್ರಂಟು ಸೈಡಲ್ಲಿ ಎಷ್ಟು ಬೇಕು ಅಂತೇಳ್ಬಿಟ್ಟು ಮಾರ್ಕ್ ಮಾಡ್ತಿದ್ದೀನಿ. ಅಳತೆ ಬ್ಲೌಸ್ ಪ್ರಕಾರನೇ ಮಾರ್ಕಿಂಗು ತಗೊಳ್ತಿದ್ದೀನಿ ನೋಡಿ. ಇಲ್ಲಿ ಫ್ರಂಟು ಮಾರ್ಜಿನ್ನು ಕೌಂಟ್ ಮಾಡಿಕೊಂಡು ಡಾಟ್ ಪಾಯಿಂಟ್ಗೋಸ್ಕರ 2 ಇಂಚು ಎಕ್ಸ್ಟ್ರಾ ಕ್ಲಾತನ್ನು ನಾವು ತಗೊಳ್ಬೇಕಾಗುತ್ತೆ. ಆಗ ಬ್ಯಾಕ್ಗಿಂತ ಸ್ವಲ್ಪ ಮುಂದೆನೇ ಬರುತ್ತೆ ನೋಡಿ, ಅದು ಸ್ವಲ್ಪ ಎಕ್ಸ್ಟ್ರಾನೇ ಆಗುತ್ತೆ ಒಂದು ಅರ್ಧ ಇಂಚಷ್ಟು. ಈಗ ಚೆಸ್ಟು ಕನ್ಫರ್ಮ್ ಮಾಡಿಕೊಂಡು ಲೈನ್ ಹಾಕ್ತಿದ್ದೀನಿ ನೋಡಿ. ಹಾಗೆಯೇ arm shape, front arm shape ಕೊಡ್ತಿದ್ದೀನಿ. ಸ್ವಲ್ಪ ಒಂದು ತುಂಬ ಶೇಪ್ ಕೊಟ್ಟಿಲ್ಲ, ಒಂದು ಕಾಲು ಇಂಚಷ್ಟು ಮಾತ್ರನೇ ಶೇಪ್ ಕೊಟ್ಟಿದ್ದೀನಿ ಫ್ರಂಟ್ಗೆ ಆರ್ಮ್ ಶೇಪು. ಹಾಗೆಯೇ ಎಲ್ಲ ಡಾಟ್ಸ್ಗೂ ಮಾರ್ಕ್ ಹಾಕ್ಕೊಳ್ತಿದ್ದೀನಿ. ಈ ಬ್ಲೌಸಲ್ಲಿ 4 ಡಾಟ್ಸು ಇದೆ ನೋಡಿ. ಫ್ರಂಟ್ ಮಾರ್ಕಿಂಗ್ ಕಂಪ್ಲೀಟ್ ಆಯಿತು. ಈಗ ಫ್ರಂಟ್ನ ಕಟ್ ಮಾಡಿ ತೆಗಿಯೋಣ ಅಂತ ಕಟ್ ಮಾಡ್ತಿದ್ದೀನಿ. ಈ ಬ್ಲೌಸ್ಗೆ ಸ್ಲೀವ್ಸಲ್ಲಿ ಸ್ವಲ್ಪ ಫ್ರಿಲ್ಸ್ ಕೇಳಿದ್ದಾರೆ, ಸ್ವಲ್ಪ ಫ್ರಿಲ್ಸ್ ಕೊಡಬೇಕಾಗುತ್ತೆ. ಅದು ಓಲ್ಡ್ ಫ್ಯಾಷನ್ ಇತ್ತಲ್ವ ಹಿಂದೆ, ಸ್ವಲ್ಪ ಲೈಟಾಗಿ ಫ್ರಿಲ್ಸ್ ಬರೋ ರೀತಿ ಆ ರೀತಿ ಕೇಳಿದ್ದಾರೆ. ಅದಕ್ಕೋಸ್ಕರ ಸ್ಲೀವ್ಸು ಸ್ವಲ್ಪ ಕಟ್ಟಿಂಗ್ ಚೇಂಜ್ ಮಾಡಿನೇ ಮಾಡ್ತೀನಿ. ಇದು ಫ್ರಿಲ್ಸು 2-3 ಥರ ಕೊಡ್ಬೋದು. ಇವರು ಪ್ಲೈನಾಗಿ ಕೇಳಿರೋದ್ರಿಂದ ನಾನು ಪ್ಲೈನಾಗಿ ಕಟ್ಟಿಂಗ್ ಮಾಡ್ತಿದ್ದೀನಿ ಸ್ಲೀವ್ಸ್ನ. ನೋಡಿ, ಫ್ರಂಟ್ ಕಟ್ಟಿಂಗು ಕಂಪ್ಲೀಟ್ ಆಗ್ತಿದೆ. ಫ್ರಂಟಲ್ಲಿ ನೆಕ್ಕೂ ಈಗಲೇ ಕಟ್ ಮಾಡಿಬಿಡ್ತಿದ್ದೀನಿ. ರೌಂಡ್ ನೆಕ್ಕು ಪೈಪಿಂಗ್ ಅಲ್ವಾ, ನಾ ಕಾಪರ್ ಕಲರ್ ಪೈಪಿಂಗ್ ಕೊಡೋದ್ರಿಂದ ರೌಂಡ್ ನೆಕ್ಕೂ ಕಟ್ ಮಾಡಿಬಿಡ್ತಾ ಇದ್ದೀನಿ ನೋಡಿ. ಫ್ರಂಟು ಕಂಪ್ಲೀಟ್ ಆಯಿತು ಕಟ್ಟಿಂಗು. ಈಗ ಡಾಟ್ ಪಾಯಿಂಟ್ಸ್ಗೆಲ್ಲ ಒಂದೊಂದು ನ್ಯಾಚ್ ಕೊಡ್ತಿದ್ದೀನಿ. ಎಲ್ಲ ಡಾಟ್ ಪಾಯಿಂಟ್ಸ್ಗೂ ನ್ಯಾಚ್ ಕೊಟ್ಕೊಂಡ್ರೆ ನಮಗೆ ಸ್ಟಿಚಿಂಗ್ ಮಾಡುವಾಗ ಈಸಿ ಇರುತ್ತೆ. ನ್ಯಾಚ್ನ ಬೇಸ್ ಮಾಡಿಕೊಂಡು ನಾವು ಸ್ಟಿಚ್ ಮಾಡ್ಬೋದು. ಹಾಗೆಯೇ ವೀಲ್ ಮಾರ್ಕರಲ್ಲಿ ರಬ್ ಮಾಡಿಕೊಂಡು ಎರಡು ಕಡೆಗೂ ಮಾರ್ಕ್ ಮಾಡ್ಕೊಳ್ತೀನಿ ನಾನು. ನೋಡಿ, ಎರಡು ಕಡೆಗೂ ಮಾರ್ಕಿಂಗು ಕಂಪ್ಲೀಟ್ ಆಯಿತು, ಡಾಟ್ಸ್ ಮಾರ್ಕಿಂಗು. ಈಗ ಕ್ರಾಸ್ ಬೆಲ್ಟು ಕಟ್ ಮಾಡ್ತಿದ್ದೀನಿ. ಕ್ರಾಸ್ ಬೆಲ್ಟು ಲೆಂತು 9.5, ಇವ್ರದ್ದು ಅಳತೆ ಬ್ಲೌಸ್ ಪ್ರಕಾರ 9.5 ಬರುತ್ತೆ. 9.5ಗೆ ಮಾರ್ಕ್ ಹಾಕ್ತಿದ್ದೀನಿ ನೋಡಿ. ಕ್ರಾಸ್ ಬೆಲ್ಟ್ಗೆ ಫ್ರಂಟ್ ಕಡೆ 4.5 ಇಂಚ್ ತೊಗೊಳ್ತಿದ್ದೀನಿ ಮತ್ತು ಸೈಡ್ಸ್ ಕಡೆ 3.5 ಇಂಚ್ ತೊಗೊಳ್ತಿದ್ದೀನಿ ಕ್ಲಾತು. ಅವ್ರ ಅಳತೆ ಬ್ಲೌಸಲ್ಲೂ ಅದೇ ರೀತಿಯೇ ಮೆಷರ್ಮೆಂಟ್ ಇದೆ. ಈಗ ಕರ್ವ್ ಶೇಪ್ ಕೊಟ್ಟು ಕ್ರಾಸ್ ಬೆಲ್ಟು ಮಾರ್ಕ್ ಮಾಡಿದ್ದು ಕಂಪ್ಲೀಟ್ ಆಯಿತು. ಈಗ ಕಟ್ ಮಾಡ್ತಿದ್ದೀನಿ. ಕ್ರಾಸ್ ಪೀಸು 2 ಲೇಯರ್ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಇನ್ನೂ 2 ಲೇಯರ್ ಕಟ್ ಮಾಡಬೇಕಾಗಿದೆ. ಲೈನಿಂಗಲ್ಲಿ 4 ಲೇಯರ್ ತೊಗೊಳ್ತೀನಿ ನಾನು, ಮತ್ತು ಮೇಯ್ನ್ ಕ್ಲಾತಲ್ಲಿ 2 ಲೇಯರ್ ತಗೊಳ್ತೀನಿ. ನಾನು ಕ್ರಾಸ್ ಬೆಲ್ಟ್ಗೂ ಸೈಡ್ಸ್ಗೆ ಒಂದು ನ್ಯಾಚ್ ಕೊಟ್ಕೊಂಡಿರ್ತೀನಿ. ಈಗ ನೋಡಿ, ಇನ್ನೊಂದು ಲೇಯರು ತೊಗೊಳ್ತಿದ್ದೀನಿ. ಟೋಟಲಾಗಿ ಈಗ 4 ಲೇಯರ್ ಆಯಿತು. ಎರಡೆರಡು ಎರಡು ಸಲ ಕಟ್ ಮಾಡಿಕೊಂಡ್ರೆ 4 ಲೇಯರ್ ಆಯಿತು ನೋಡಿ. ಕ್ರಾಸ್ ಬೆಲ್ಟು ಕಂಪ್ಲೀಟ್ ಆಯಿತು. ಇನ್ನು ಸ್ಲೀವ್ಸ್ಗೆ ಮಾರ್ಕಿಂಗ್ ಮಾಡ್ತಿದ್ದೀನಿ. ಲೈನಿಂಗ್ ಈಕ್ವಲ್ ಇರೋದಕ್ಕೋಸ್ಕರ ಒಂದು ಮಾರ್ಕು, ಹಾಫ್ ಆನ್ ಇಂಚ್ ಮಾರ್ಜಿನ್ಗೋಸ್ಕರ ಒಂದು ಮಾರ್ಕ್ ಆಯಿತು. ಸ್ಲೀವ್ಸು ಲೆಂತ್ ಬಂದು ಇವ್ರಿಗೆ 9.5 ಇದೆ. 9.5 ಹಾಗೆ ತೊಗೊಳ್ತಿದ್ದೀನಿ. ಲೆಂತ್ ಆದ ನಂತರ 2 ಇಂಚು ಫ್ರಿಲ್ಸ್ಗೋಸ್ಕರ ನಾನು ಕ್ಲಾತ್ ತೊಗೊಳ್ತಿದ್ದೀನಿ. 2 ಇಂಚು ಮೇಲೆಗೆ ತೊಗೊಳ್ಳೋದು ಅದು ಬೇರೆ ರೀತಿ ಫ್ರಿಲ್ಸ್ ಬರುತ್ತೆ. ನಾನು ಲೆಂತಲ್ಲಿ ಎಕ್ಸ್ಟ್ರಾ ಮಾಡ್ಕೊಳ್ತಾ ಇಲ್ಲ. ಹಾರ್ಮ್ ಶೇಪ್ ಕಡೆ 2 ಇಂಚು ಕ್ಲಾತ್ ತೊಗೊಂಡಿದ್ದೀನಿ ನೋಡಿ. ಇದು ಪ್ಲೈನ್ ಫ್ರಿಲ್ಸ್ ಇಡೋದಕ್ಕೋಸ್ಕರ. ಲೆಂತ್ ಆದಮೇಲೆ 2 ಇಂಚು ತೊಗೊಂಡ್ರೆ ಅದು ಬೇರೆ ರೀತಿ ಬರುತ್ತೆ. ಈಗ ಸ್ಲೀವ್ಸು ವಿಡ್ತು ಎಷ್ಟು ಬೇಕು ಅಂತ ಚೆಕ್ ಮಾಡ್ತಿದ್ದೀನಿ. ವಿಡ್ತಲ್ಲಿ ಏನು ಚೇಂಜಸ್ ಇಲ್ಲ, ಅವ್ರದ್ದು ಎಷ್ಟಿದ್ರೆ ಅಷ್ಟೇ ವಿಡ್ತು ಮಾರ್ಕ್ ಮಾಡಿದ್ದೀನಿ ನೋಡಿ. ಈಗ ಹಾರ್ಮ್ ಶೇಪ್ಗೋಸ್ಕರ ಬ್ಲೌಸನ್ನೇ ಫಾಲೋ ಮಾಡಿ ಮಾರ್ಕ್ ಹಾಕ್ತಿದ್ದೀನಿ. ಪ್ಯಾಚ್ ಕೊಡಬೇಕು, ಲೈನಿಂಗ್ ಶಾರ್ಟೇಜ್ ಇರೋದ್ರಿಂದ ಪ್ಯಾಚ್ ಕೊಡಲೇಬೇಕು.
ಅದರಲ್ಲೂ ಫ್ರಿಲ್ಸ್ಗೆ 2 ಇಂಚು ಬಿಟ್ಟಿರೋದ್ರಿಂದ ಪ್ಯಾಚು ಜಾಸ್ತಿನೇ ಸ್ವಲ್ಪ ಕೊಡಬೇಕಾಗುತ್ತೆ. ಈಗ ಸ್ಲೀವ್ ಶೇಪು ಮಾರ್ಕ್ ಮಾಡ್ತಿದ್ದೀನಿ ನೋಡಿ. ಫಸ್ಟು ಸ್ಲೀವ್ಸು ಕಟ್ ಮಾಡಿಬಿಟ್ಟು ಕೆಳಗಡೆ ಈಕ್ವಲ್ ಇರೋದಕ್ಕೋಸ್ಕರ ಮಾರ್ಕ್ ಹಾಕಿದ್ನಲ್ಲ, ಅದನ್ನ ಕಟ್ ಮಾಡಿಬಿಟ್ಟು ಸ್ಲೀವ್ಸು ಕಟ್ ಮಾಡ್ಕೊಳ್ತಿದ್ದೀನಿ. ಇನ್ನೂ ಫ್ರಂಟ್ ಶೇಪು ಕೊಟ್ಟಿಲ್ಲ ಸ್ಲೀವ್ಸ್ಗೆ. ಇದು ಯಾಕಂದರೆ ಸ್ಲೀವ್ಸು ಪ್ಯಾಚು ಜಾಸ್ತಿನೇ ಹಾಕ್ಕೊಳ್ಬೇಕು, ಅದಕ್ಕೋಸ್ಕರನೇ ಪ್ಯಾಚು ಅಟ್ಯಾಚ್ ಮಾಡಿದಾದಮೇಲೆ ಕಟ್ ಮಾಡಿಕೊಂಡ್ರೆ ಸ್ಲೀವ್ಸು ಶೇಪು ನೀಟಾಗಿ ಬರುತ್ತೆ. ನೋಡಿ, ಪ್ಯಾಚ್ಗೂ ಪೀಸು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಸ್ಟಿಚಿಂಗ್ ಮಾಡಿದ್ದಾದಮೇಲೆ ನಾನು ಫ್ರಂಟ್ ಶೇಪ್ನ ತೆಗಿತೀನಿ ಸ್ಲೀವ್ಸ್ಗೆ. ಈ ವಿಡಿಯೋ ಕೊನೆಯಲ್ಲಿ ಯಾವ ರೀತಿ ಸ್ಲೀವ್ಸು ಫ್ರಿಲ್ಸ್ ಕೊಟ್ಟಿದ್ದೀನಿ ಅನ್ನೋದು ತೋರಿಸ್ತೀನಿ. ನೋಡಿ, ಫ್ರಂಟ್ ಶೇಪು ನೆಕ್ಸ್ಟ್ ತೆಗಿತೀನಿ ಅಂತ ತೋರಿಸ್ತಿದ್ದೀನಿ. ಮೇನ್ ಕ್ಲಾತಲ್ಲಿ ಬ್ಲೌಸ್ ಪೀಸಲ್ಲಿ ನೋಡಿ, ಬಾರ್ಡರು ಸ್ವಲ್ಪ ಅರ್ಧದಲ್ಲಿ ಬಂದಿತ್ತು, ಅಷ್ಟು ಅರ್ಧದಲ್ಲಿ ಬೇಡ ಅಂತ ಹೇಳ್ಬಿಟ್ಟು ಆ ಕ್ಲಾತ್ನ ಕಟ್ ಮಾಡಿ ತೆಗಿತಾ ಇದ್ದೀನಿ. ಅರ್ಧ ಇಂಚು ಮಾರ್ಜಿನ್ ಇದ್ದರೆ ಸಾಕು. ಬಾರ್ಡರು ಕೆಳಗಡೆ ಹಾಕೋದಕ್ಕೆ ಚೆನ್ನಾಗಿ ಕಾಣುತ್ತೆ, ಮಧ್ಯದಲ್ಲಿ ಬಂದರೆ ಚೆನ್ನಾಗಿರೋಲ್ಲ, ಅದಕ್ಕೋಸ್ಕರ ನಾನು ತೆಗಿತಾ ಇದ್ದೀನಿ ಕ್ಲಾತಲ್ಲಿ. ನೋಡಿ, ಬ್ಲೌಸ್ ಪೀಸು ಮಧ್ಯಕ್ಕೆ ಫೋಲ್ಡ್ ಮಾಡಿ ಸ್ಲೀವ್ಸ್ನ ಫಸ್ಟ್ ತೆಗಿಯೋಣ ಅಂತ ತೆಗಿತಾ ಇದ್ದೀನಿ. ಸ್ಲೀವ್ಸ್ಗೂ ಮೇನ್ ಕ್ಲಾತ್ಗೆ ಸ್ವಲ್ಪ ಪ್ಯಾಚ್ ಅಷ್ಟೇ ಹಾಕ್ಕೊಳ್ಬೇಕಾಗುತ್ತೆ, ಜಾಸ್ತಿ ಏನು ಪ್ಯಾಚ್ ಅವಶ್ಯಕತೆ ಇಲ್ಲ. ಈ ಸ್ಲೀವ್ಸು ಅವ್ರಿಗೆ ಇಷ್ಟ ಆಯಿತು, ಚೆನ್ನಾಗಿದೆ ಅಕ್ಕ ಅಂತ ಹೇಳಿದ್ರು. ಸ್ಲೀವ್ಸು ಕಟ್ಟಿಂಗು ಕಂಪ್ಲೀಟ್ ಆಗ್ತಿದೆ. ಇವ್ರದ್ದು ಇನ್ನೂ ಒಂದು ಸ್ಯಾರಿ ಇದೆ, ಇನ್ನೂ ಒಂದು ಸ್ಯಾರಿ ಸ್ವಲ್ಪ ನಿಧಾನವಾಗಿ ಸ್ಟಿಚ್ ಮಾಡಿಕೊಡ್ಬೇಕು. ಆ ಬ್ಲೌಸು ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಮಾಡಿದ್ದೀನಿ. ಟೈಮ್ ಇದ್ದರೆ ಆ ಬ್ಲೌಸು ಕಟ್ಟಿಂಗನ್ನು ತೋರಿಸ್ತೀನಿ. ಈಗ ಬ್ಯಾಕ್ ಆ್ಯಂಡ್ ಫ್ರಂಟು ಮೈನ್ ಕ್ಲಾತಲ್ಲಿ ಕಟ್ ಮಾಡ್ಕೊಳ್ತಿದ್ದೀನಿ. Plain piece, blouse piece light green colour. ಸ್ಯಾರಿನೂ ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂತ ಹೇಳ್ಬಿಟ್ಟು. ಸ್ಯಾರಿ ಚೆನ್ನಾಗಿದೆ, ಗ್ರ್ಯಾಂಡ್ ಲುಕ್ಕು ಕೊಡ್ತಿದೆ ಸ್ಯಾರಿ. ನಾನು ವೀಡಿಯೋ ಕೊನೆಯಲ್ಲಿ ಸ್ಯಾರಿನೂ ತೋರಿಸ್ತೀನಿ ಯಾವ ರೀತಿ ಸ್ಯಾರಿ ಇದೆ ಅಂದ್ಬಿಟ್ಟು. ಬ್ಯಾಕ್ ಕಟ್ಟಿಂಗು ಕಂಪ್ಲೀಟ್ ಆಯಿತು. ಇನ್ನು front and cross belt cutting ಮಾಡಬೇಕಾಗಿದೆ. ಕ್ಲಾತು ಸೆಟ್ ಮಾಡ್ಕೊಳ್ತಿದ್ದೀನಿ, ಅಡ್ಜಸ್ಟ್ ಮಾಡಿಕೊಂಡೇ ಮಾಡ್ಕೊಳ್ಬೇಕು, ಯಾಕಂದರೆ ಸ್ವಲ್ಪ ಫ್ರಿಲ್ಸ್ ಇರೋದ್ರಿಂದ ಬ್ಲೌಸ್ ಪೀಸ್ ಏನು ಜಾಸ್ತಿ ಉಳಿಯೋದಿಲ್ಲ ಇದರಲ್ಲಿ. ಫ್ರಂಟ್ ಕಟ್ಟಿಂಗು ಕಂಪ್ಲೀಟ್ ಆಯಿತು ನೋಡಿ. ಈಗ ಕಟ್ ಮಾಡಿದ ತಕ್ಷಣವೇ ಸ್ಟಿಚ್ ಮಾಡಬೇಕು ಈ ಬ್ಲೌಸು, ಟೈಮ್ ಜಾಸ್ತಿ ಇಲ್ಲ. ಇದು ಬ್ಲೌಸ್ ಪೀಸು ಸ್ವಲ್ಪ ತೆಳುವೇ ಇದೆ, ಸ್ವಲ್ಪ ಟಿಶ್ಯೂ ಟೈಪ್ ಇದೆ blouse piece. Cross belt main ಕ್ಲಾತಲ್ಲಿ cut ಮಾಡ್ಕೊಳ್ತಿದ್ದೀನಿ, 2 layer cut ಮಾಡ್ಕೊಳ್ತಿದ್ದೀನಿ ಕ್ರಾಸ್ ಬೆಲ್ಟನ್ನು.
ಕ್ರಾಸ್ ಬೆಲ್ಟು ಕಟ್ಟಿಂಗು ಕಂಪ್ಲೀಟ್ ಆಗ್ತಿದೆ ನೋಡಿ. ಹಾಗೆಯೇ ಈ ಬ್ಲೌಸ್ಗೆ ಬ್ಯಾಕ್ ಸೈಡು ಟ್ಯಾಗ್ ಕಟ್ಟಬೇಕು. ಟ್ಯಾಗ್ಗೋಸ್ಕರ ಕ್ರಾಸ್ ಪೀಸ್ನ ಕಟ್ ಮಾಡ್ಕೊಳ್ತಿದ್ದೀನಿ. ನಾನು ಪೈಪಿಂಗ್ ಬೇರೆ ಕಲರಲ್ಲಿ ಕೊಡೋದ್ರಿಂದ, ಕಾಪರ್ ಕಲರಲ್ಲಿ ಕೊಡೋದ್ರಿಂದ ಈ ಬ್ಲೌಸ್ ಪೀಸು ಸ್ವಲ್ಪ ಉಳಿದಿದೆ ನೋಡಿ. ಅದನ್ನು ಟ್ಯಾಗು ಮತ್ತು ಬೆಲ್ ಮಾಡೋದಕ್ಕೆ ಯೂಸ್ ಮಾಡ್ತಿದ್ದೀನಿ. ಮತ್ತು ಇನ್ನು ಉಕ್ಸ್ ಪಟ್ಟಿಗೆ, ಕಾಜಾ ಪಟ್ಟಿಗೂ ಕ್ಲಾತ್ ಬೇಕಾಗುತ್ತೆ. ಕ್ಲಾತ್ ಇರೋದ್ರಿಂದ ಒಂದು 4-5 ಬೆಲ್ಲು ಜಾಸ್ತಿನೇ ಇಟ್ಟಿದ್ದೀನಿ ಟ್ಯಾಗ್ಗೆ. ನೋಡಿ, ಬ್ಲೌಸ್ ಕಟ್ಟಿಂಗು ಕಂಪ್ಲೀಟ್ ಆಯಿತು. ಕ್ರಾಸ್ ಬೆಲ್ಟು, ಫ್ರಂಟು, ಬ್ಯಾಕು ಮತ್ತು ಸ್ಲೀವ್ಸು ಕಂಪ್ಲೀಟ್ ಆಯಿತು ಕಟ್ಟಿಂಗು. ಮತ್ತು ಟ್ಯಾಗ್ಗೋಸ್ಕರ 2 ಕ್ರಾಸ್ ಪೀಸನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಬ್ಲೌಸ್ಗೆ ಕಾಪರ್ ಕಲರು ಪೈಪಿಂಗ್ ಕೊಡೋದಕ್ಕೆ ನಾನು ಕ್ಲಾತ್ ತೊಗೊಳ್ತಿದ್ದೀನಿ ನೋಡಿ. ಈ ಕಲರಲ್ಲಿ ಪೈಪಿಂಗ್ ಕೊಡೋಣ ಅಂತ ತಗೊಳ್ತಿದ್ದೀನಿ. ಅದು ಸ್ಯಾರಿಗೆ ಮ್ಯಾಚಿಂಗ್ ಆಗಿದೆ ಕಾಪರ್ ಕಲರು. ಈ ಅಳತೆ ಬ್ಲೌಸನ್ನು ನಾನು ಸ್ಟಿಚ್ ಮಾಡಿದೆ ಅಂತ ಹೇಳಿದ್ನಲ್ವ, ಇದು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ತೋರಿಸ್ತಿದ್ದೀನಿ ನೋಡಿ. ಟ್ಯಾಸಲ್ಸು ಮ್ಯಾಂಗೋ ಶೇಪ್ ಕೊಟ್ಟಿದ್ದೀನಿ. ಮತ್ತು ಸ್ಲೀವ್ಸು ಎಂಬ್ರಾಯ್ಡ್ರಿ ನೋಡಿ ಯಾವ ರೀತಿ ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ತೋರಿಸ್ತಿದ್ದೀನಿ. ಈ ಬ್ಲೌಸು ಸ್ಟಿಚ್ ಮಾಡಿಕೊಟ್ಟು ತುಂಬ ವರ್ಷಗಳೇ ಆಗಿದೆ, ಒಂದೆರಡು ವರ್ಷ ಆಗಿರ್ಬೋದು. ಬ್ಯಾಕ್ ನೆಕ್ಕು ತೋರಿಸ್ತಿದ್ದೀನಿ ನೋಡಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಅಳತೆಗೆ ಈ ಬ್ಲೌಸ್ ತಂದು ಕೊಟ್ಟಿದ್ದರು ಅವರು. ಕಟ್ಟಿಂಗು ಕಂಪ್ಲೀಟ್ ಆಯಿತು. ಈಗ ಸ್ಟಿಚಿಂಗು ಯಾವ ರೀತಿ ಬಂದಿದೆ ಅಂದ್ಬಿಟ್ಟು ತೋರಿಸ್ತಿದ್ದೀನಿ ನೋಡಿ. ಫಸ್ಟು ಸ್ಯಾರಿ ತೋರಿಸ್ತಿದ್ದೀನಿ. ಸ್ಯಾರಿ ಫುಲ್ಲು ಕಾಪರ್ ಕಲರಲ್ಲಿ ಲೀಫ್ ಶೇಪು ಬಂದಿದೆ ನೋಡಿ. ಸ್ಯಾರಿಗೆ ಕುಚ್ಚು ಅದರಲ್ಲೇ ಬಂದಿದೆ. ಬ್ಲೌಸು ಸ್ಟಿಚಿಂಗ್ ಕಂಪ್ಲೀಟ್ ಆದಮೇಲೆ ಯಾವ ರೀತಿ ಕಾಣ್ತಿದೆ ತೋರಿಸ್ತಿದ್ದೀನಿ ನೋಡಿ. ಕಾಪರ್ ಪೈಪಿಂಗ್ ಕೊಟ್ಟು ಸಿಂಪಲಾಗಿ ಒಂದು ಫ್ಲವರ್ ಕೊಟ್ಟಿದ್ದೀನಿ. ಬ್ಯಾಕ್ ಸೈಡಲ್ಲಿ ಬೆಲ್ಲು ಮತ್ತು ಫ್ಲವರ್ ಇಟ್ಟಿರೋದ್ರಿಂದ ಚೆನ್ನಾಗಿ ಕಾಣ್ತಿದೆ ಬ್ಲೌಸು. ಫ್ಲವರ್ಗೆ ಮಧ್ಯದಲ್ಲಿ ಕಾಪರ್ ಕಲರ್ದು ಒಂದು ಬಟನ್ ಕೊಟ್ಟಿದ್ದೀನಿ ನೋಡಿ. ಬ್ಲೌಸ್ ಪೀಸಲ್ಲಿ ಕ್ಲಾತ್ ಉಳಿದಿತ್ತು ಅಂತೇಳ್ಬಿಟ್ಟು ಒಂದು 4-5 ಬೆಲ್ಲು ಜಾಸ್ತಿನೇ ಕೊಟ್ಟಿದ್ದೀನಿ. ಹಾಗೆಯೇ ಇನ್ನು ಉಕ್ಸು ಮತ್ತು ಎಮ್ಮಿಂಗ್ ಕೆಲಸ ಬ್ಯಾಲೆನ್ಸ್ ಇದೆ ಈ ಬ್ಲೌಸ್ಗೆ. ಕಾಪರು ಪೈಪಿಂಗ್ ಸಣ್ಣದಾಗಿ ಫ್ರಂಟಲ್ಲಿ ಚೆನ್ನಾಗಿ ಬಂದಿದೆ ನೋಡಿ. ಹಾಗೆ ಸ್ಲೀವ್ಸು ಫ್ರಿಲ್ಸ್ ಯಾವ ರೀತಿ ಕೊಟ್ಟಿದ್ದೀನಿ ಅಂದ್ಬಿಟ್ಟು ತೋರಿಸ್ತಿದ್ದೀನಿ. ಕೆಳಗಡೆ ಕಾಪರ್ ಬಾರ್ಡರ್ ಇದೆ, ಮೇಲೆ ಸಿಂಪಲ್ಲಾಗಿ ಫ್ರಿಲ್ಸ್ ಇದೆ. ಸ್ಲೀವ್ಸು ಚೆನ್ನಾಗಿ ಬಂದಿದೆ ಈ ಬ್ಲೌಸ್ಗೆ. ಹಾಗೆಯೇ ಬ್ಲೌಸು ಓವರಾಲ್ ಲುಕ್ಕು ಯಾವ ರೀತಿ ಇದೆ ಅಂತೇಳ್ಬಿಟ್ಟು ತೋರಿಸ್ತಿದ್ದೀನಿ ನೋಡಿ. ಇನ್ನು ಎಮ್ಮಿಂಗು ಮತ್ತು ಉಕ್ಸ್ ಕೆಲಸ ಪೆಂಡಿಂಗ್ ಇದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಅವ್ರು ವೇರ್ ಮಾಡಿದಂಥ ಕ್ಲಿಪ್ ಆ್ಯಡ್ ಮಾಡಿದ್ದೀನಿ ನೋಡಿ. Thanks for watching. Bye friends. Jai Shriram.